ಬಂಗುಡೆ ಮೀನಿನ ಪುಳಿಮುನ್ಚಿ ಯಾರಿಗೆಲ್ಲ ಇಷ್ಟ ನೋಡಿ. ಇವತ್ತು ನಾನೊಂದು ಬ್ಯೂಟಿಫುಲ್ ಆಗಿರುವ ರುಚಿಕರವಾದ ಬಂಗುಡೆ ಪುಳಿಮುನ್ಚಿ ಮಾಡಿ ತಗೊಂಡು ಬಂದಿದ್ದೇನೆ. ಇದನ್ನು ನಾವು ಹೇಗೆ ಮಾಡೋದು ಅಂತ ನಾವು ನೋಡಿ ಬರುವ. ನಾನಿವತ್ತು ಎರಡು ಕೆ ಜಿ ಬಂಗುಡೆ ತಂದಿದ್ದೇನೆ ಮಾರ್ಕೆಟಿಗೆ ಹೋಗಿ, ಅಲ್ಲೇ ಕಟ್ ಮಾಡಿಸ್ಕೊಂಡು ಬಂದೆ. ಇವಾಗ ಇದನ್ನು ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಇದನ್ನು ಇನ್ನು ಇದು ಅಲ್ಲಿಂದ ನಾವು ಹೀಗೆ ಕಟ್ ಮಾಡ್ಕೊಂಡು ಬಂದು ಆಮೇಲೆ ತೊಳೆದಿಟ್ಟು ಎರಡೆರಡು ಪೀಸ್ ಮಾಡಬೇಕು. ಇದಕ್ಕೆ ಬ್ಯಾಡಗಿ ಮೆಣಸೆ ಜಾಸ್ತಿ ಹಾಕೋದು, ಗುಂಟೂರು ಸ್ವಲ್ಪ ಕಮ್ಮಿನೇ ಹಾಕೋದು. ನಾನಿಲ್ಲಿ ಗುಂಟೂರಿನ ಡಬ್ಬಲಷ್ಟು ಬ್ಯಾಡಗಿ ತಗೊಂಡಿದ್ದೇನೆ. ಗುಂಟೂರು ಹದಿನೈದು ಆದರೆ ಬ್ಯಾಡಗಿ ಮೂವತ್ತು. ಇದನ್ನು ಮೊದಲು ಬ್ಯಾಡಗಿ ಮೆಣಸನ್ನು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರಿಬೇಕು, ನಿಧಾನಗತಿಯಿಂದ ಹುರಿಬೇಕು. ಆಮೇಲೆ ಬ್ಯಾಡಗಿ ಮೆಣಸು ಘಮ ಘಮ ಅಂತ ಬರುವಾಗ ನಾವು ಗುಂಟೂರು ಮೆಣಸಿನಕಾಯಿ ಜೊತೆಯಲ್ಲಿ ಹಾಕಿ ಅದನ್ನು ಕೂಡ ಹುರಿಬೇಕು. ಅದನ್ನು ಹುರಿತಾ ಬರುವಾಗ ಎರಡು ಒಟ್ಟಿಗೆನೂ ಫ್ರೈ ಮಾಡ್ತಾ ಬರುವಾಗ ಚೂರು ಕೊತ್ತಂಬರಿ ಅಂದರೆ ಧನಿಯಾ ಬೀಜ ಹಾಕ್ಕೊಳ್ಬೇಕು. ಇದು ಮೂರನ್ನು ಇವಾಗ ಒಟ್ಟಿಗೆ ಹುರಿದಿಟ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಜಾಸ್ತಿ, ಅದಕ್ಕೆ ಪುಳಿ ಮುಂಚಿ ಅಂತ ಹೇಳೋದು ನಾವು. ಆಮೇಲೆ ಒಂದು ಒಂದು ಸ್ಪೂನಷ್ಟು ಕಾಳು ಮೆಣಸು, ಅರ್ಧ ಟೀ ಸ್ಪೂನಷ್ಟು, ಅರ್ಧ ಸ್ಪೂನು, ಟೀ ಸ್ಪೂನ್ ಅಂದರೆ ನಂಗೆ ಗೊತ್ತಿಲ್ಲ, ಅರ್ಧ ಸ್ಪೂನಷ್ಟು ಮೆಂತ್ಯನ ಬರೀ ಬಾಣಲಿಯಲ್ಲಿ ಎಣ್ಣೆ ಹಾಕದೆ ಹುರಿದಿಟ್ಕೊಳ್ಬೇಕು. ಆಮೇಲೆ ಇದನ್ನು ತುಂಬ ನುಣ್ಣಗೆ ರುಬ್ಬಬೇಕು. ಹುಣಸೆಹಣ್ಣೆಲ್ಲ ಹಾಕಿ, ಹುಣಸೆಹಣ್ಣು ಹಾಕಬೇಕು, ಅರಿಶಿನ ಹಾಕಬೇಕು, ಅದು ಹಾಕಿ ಚೆನ್ನಾಗಿ ರುಬ್ಬಬೇಕು. ನುಣ್ಣಗೆ ಅಂದರೆ ತುಂಬ ನುಣ್ಣಗಾದಷ್ಟು ಸಾರು ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ನುಣ್ಣಗೆ ರುಬ್ಬಿರಬೇಕು ನಾವು. ಸ್ವಲ್ಪ ನೀರು ಹಾಕಿ, ಹುಣಸೆಹಣ್ಣು ಹಾಕಿ, ಆಮೇಲೆ ಅರಿಶಿನ ಹಾಕಿ, ಇಷ್ಟು ಹಾಕಿ ರುಬ್ಬೋದು. ಒಂದೇ ಸಲಕ್ಕಾಗಿಲ್ಲ ಅಂದರೆ ಎರಡು ಸಲ ಕೂಡ ರುಬ್ಬೋದು ನೋಡಿ. ಈಗ ಕೊನೆಯಲ್ಲಿ ಏನು ಹೇಳೋದು, ಮೆಂತ್ಯ, ಕಾಳು ಮೆಣಸು ಎಲ್ಲವನ್ನು ಹಾಕಿ ಹುಣಸೆಹಣ್ಣು ಜೊತೆಲಿ ಹಾಕಿ ರುಬ್ಬಿ ಮಸಾಲೆ ರೆಡಿ ಮಾಡ್ಕೊಳ್ಳಿ. ನಾನಿವತ್ತು ಎರಡು ಸಲ ಆಗಿ ಚಿಕ್ಕ ಜಾರಲ್ಲಿ ಬೇಗ ಆಗುತ್ತೆ ಅಂತ ಎರಡು ಸಲ ರುಬ್ಬಿದೆ. ಇವಾಗ ನಾವು ಟೊಮೆಟೊ, ಹಸಿಮೆಣಸಿನಕಾಯಿ, ಈರುಳ್ಳಿನ ಎಣ್ಣೆಗೆ ಹಾಕಿ ಫ್ರೈ ಮಾಡಿದ್ದೇನೆ. ಇದು ಚೆನ್ನಾಗಿ ಬಾಡಬೇಕು, ಎಣ್ಣೆಯಲ್ಲೇ ಬಾಡಬೇಕು. ಸ್ವಲ್ಪ ಇಲ್ಲಿ ನಾನೊಂದು ಎರಡು ಸ್ಪೂನ್ ಎಣ್ಣೆ ತಗೊಂಡಿದ್ದೀನಿ. ನಾವು ಮೀನು ಸಾರಿಗೆ ಜಾಸ್ತಿ ಎಣ್ಣೆ ಬಳಸೋದೇ ಇಲ್ಲ, ಅಂದರೆ ಮೆಣಸಿನ ಸಾರು ಅಂದರೆ ನಾವು ಎಣ್ಣೆ ಹಾಕಲೇಬೇಕು. ಈ ಮೆಣಸಿನ ಹಸಿಮೆಣಸಿನಕಾಯಿ ಕೂಡ ಬಹಳ ಒಳ್ಳೆಯ ಸ್ಮೆಲ್ ಇದೆ. ಖಾರ ಕಮ್ಮಿ, ಸ್ವಲ್ಪ ದಪ್ಪ ದಪ್ಪ ಮೆಣಸಿನ್ಕಾಯಿ ಇದು. ಇವಾಗ ನೋಡಿ ಚೆನ್ನಾಗಿ ಮೆಲ್ಟಾಗಿದೆ ಟೊಮೆಟೊ ಎಲ್ಲ. ಇವಾಗ ನಮ್ಮ ರುಬ್ಬಿಟ್ಟ ಮಸಾಲೆ ಹಾಕಬೇಕು. ಹಾಕಿದ ನಂತರ ಚೆನ್ನಾಗಿ ಕುದಿಬೇಕು. ಇದು ಕುದ್ದು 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 ಉಪ್ಪನ್ನು ಹಾಕ್ಕೊಳ್ಬೇಕು. ಇವಾಗ ಹಸಿಮೆಣಸಿನ್ಕಾಯಿನ ಬಣ್ಣ ಚೇಂಜ್ ಆದಾಗ ನಮ್ಗೆ ಗೊತ್ತಾಗುತ್ತೆ. ಚೇಂಜಾಗಿ ಮತ್ತಷ್ಟು ಕುದಿಬೇಕು. ಆ ಹಸಿ ವಾಸನೆ ಫುಲ್ಲು ಹೋಗಬೇಕು. ಹುಣಸೆಹಣ್ಣಿನ ಹಸಿ ವಾಸನೆ, ಅರಿಶಿನ ಹಸಿ ವಾಸನೆ, ಮೆಣಸಿನ ಮಸಾಲೆ ಹಸಿ ವಾಸನೆ ಎಲ್ಲ ಕುದಿದು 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 ಹೋಗಬೇಕು. ನಮ್ಗೆ ಗೊತ್ತಾಗುತ್ತೆ ಚೆನ್ನಾಗಿ ಕುದ್ದಿದೆ ಅಂತ. ಇವಾಗ ನಾವು ಶುಂಠಿ ಕೂಡ ನಾನು ಹಾಕಿದೆ. ಒಂದು ಸಣ್ಣ ನಮ್ಮ ಕಿರುಬೆರಳ ಕಾಲು ಭಾಗದಷ್ಟು ಶುಂಠಿ. ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ. ಇವಾಗ ಚೆನ್ನಾಗಿ ಕುದ್ದಿದೆ ನೋಡಿ. ಇವಾಗ ನಮ್ಮ ಮೀನು ಕಟ್ ಮಾಡಿ ಹಾಕಿದೆ ನಾನು. ಇಡೀ ಇಡೀ ಬಂಗುಡೆಯನ್ನು ಕಟ್ ಮಾಡಿ ಇಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ತೂತು ಪಾತ್ರೆಯಲ್ಲಿ ಹಾಕಿ ಅದರ ನೀರೆಲ್ಲ ಬತ್ತಬೇಕು. ಇದು ಚೆನ್ನಾಗಿ ಕುದೀತಾ ಬರುವಾಗ ಮೀನು ಹಾಕಿ ಒಂದು ಐದು ನಿಮಿಷ ಮತ್ತೆ ಕುದಿಸಬೇಕು. ಇದು ಗೋಧಿ ದೋಸೆ, ಚಪಾತಿಗೆಲ್ಲ ಬ್ಯೂಟಿಫುಲ್ ಆಗಿರುತ್ತೆ ಮೆಣಸಿನ ಸಾರು. ಅದನ್ನು ಹೀಗೆ ಮಾಡಬೇಕು, ಮೆಣಸಿನ ಪುಡಿಯೆಲ್ಲ ಹಾಕಿ ಮಾಡಬಾರ್ದು. ಇದು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿದ ಕಾರಣ ಒಂದು ನಾಲ್ಕರಿಂದ ಐದು ನಿಮಿಷ ಬೇಯಲೇಬೇಕು. ಇದು ಇವತ್ತು ಮಾಡಿ ನಾಳೆ ತಿನ್ನಬೇಕು, ಅಥವಾ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದಷ್ಟು ಇನ್ನೂ ಚೆನ್ನಾಗಿರುತ್ತೆ. ನಾಳೆಗೆ ಚೆನ್ನಾಗಿ ಉಪ್ಪು, ಹುಳಿ, ಖಾರ ಎಲ್ಲವೂ ಎಳೆದಿರುತ್ತೆ. ಹಾಗಾಗಿ ನಾಳೆ ತಿಂದರೆ ಇನ್ನಷ್ಟು ಟೇಸ್ಟಿಯಾಗಿರುತ್ತೆ. ಇದು ಒಂದೆರಡು ಬಂಗುಡೆಯಲ್ಲಿ ಕೂಡ ನಾವು ಮಾಡ್ಬೋದು. ಮಸಾಲೆ ಕಮ್ಮಿ ಮಾಡಬೇಕಷ್ಟೆ. ನೋಡಿ, ನಮ್ಮ ಮೆಣಸಿನ ಸಾರು ರೆಡಿ ಆಯಿತು. ಎಲ್ಲರೂ ಇದನ್ನು ನೋಡಿ ಮನೆಯಲ್ಲಿ ಮಾಡಿ ಮಾಡಿ ಒಂದು ವಾರ ಎಷ್ಟು ಬೇಕಾದರೂ ಬಿಸಿ ಮಾಡಿ ತಿನ್ಬೋದು, ಫ್ರಿಜ್ಜಲ್ಲಿಟ್ಟು ತಿನ್ಬೋದು, ನಿಮಗೆ ಹೇಗೋ ಹೇಗೆ ಬೇಕು ಹಾಗೆ ತಿನ್ಬೋದು. ಇದನ್ನು ನೋಡಿ ಎಲ್ಲರೂ ಮೀನು ಸಾರು ಮಾಡಿ. Tata, bye, see you, take.